ಕೊಡ್ಲಿಲ್ಲ ನಿಮ್ ಡಾಕ್ಯುಮೆಂಟ್ ಏನು?
ಎರಡ್ ಸಾವಿರದ ಹತ್ತೊಂಬತ್ತರಿಂದ
ನಾವು ಕನ್ಸಂದ್ರ ಕೆರೆ ತಗೊಂಡಿದೀವಿ,
ಇಲ್ಲ ಸರ್, ಇಲ್ಲ
ತಂದೆ
ಕೋಲಾರ ಕೆರೆ ತಗೊಂಡಿದೀವಿ ಸರ್, ಕೋಲಾರ ಅಮಾನಿ ಕೆರೆ ತಗೊಂಡಿದೀವಿ ಸರ್.
ಅಲ್ಲ, ಎರಡ್ ಸಾವಿರದ ಹತ್ತೊಂಬತ್ತರಿಂದ
ನೀವ್ ಎಷ್ಟಾದ್ರೂ ಹೇಳಿ ಕೇಳಿ. ಇವಾಗ ಇವಾಗ ಇಟ್ಟಿಗೆ ಫ್ಯಾಕ್ಟ್ರಿ
ಹೇಳ್ಕೊಳ್ಳೋದಕ್ಕೆ ನಾವೇನ್ ಸುಮ್ಮನೆ ಇಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ.
ಸರ್, ಸುಮ್ಮನೆ ಹೇಳ್ಬೇಕಾ?
ಅಲ್ಲಲ್ಲ ಸರ್, ಅಣ್ಣ ನೀವ್ಯಾರು?
ಅಲ್ಲ, ಇಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ. ಎಷ್ಟು ವರ್ಷಗಳಿಂದ ಎಷ್ಟು ವರ್ಷಗಳಿಂದ
ಇವ್ರು ತಾನೆ ನಾಗರಾಜ್ ಅಣ್ಣ, ನಾಗರಾಜ್ ರೆಡ್ಡಿ ಅವ್ರು ತಾನೆ? ಇವ್ರು ಇಟ್ಟಿಗೆ ಫ್ಯಾಕ್ಟ್ರಿ ತಗೋತಾ ಇಲ್ಲ?
ಇಲ್ಲಿ ನಡೀತಾ ಇದೆ ಅಂತ. ಹೌದು,
ಹಾ ಹಾ
ತಗೊಳ್ತಾರೆ ಸರ್.
ನಾವು ಪಂಚಾಯತ್ ಪರ್ಮಿಷನ್ ತಗೊಳ್ತೀವಿ, ಟ್ಯಾಕ್ಸ್ ನಾವು ರಾಯಲ್ಟಿ ಕಟ್ಟಿ ತಗೊಳ್ತೀವಿ.
ಅಲ್ಲಲ್ಲ ಅಣ್ಣ ನೋಡಿ, ಇನ್ನೊಂದು ಹೇಳ್ತೀನಿ ಕೇಳಿ. ಅಲ್ಲ ನೀವು ಮಾಡಿ ಅಣ್ಣ, ನಾನು ಅದ್ರ ಬಗ್ಗೆ ಇದು ಮಾಡಲ್ಲ.
ನಾವೇ ನಿಮ್ಮಂಗೆ ಹೊರ ರಾಜ್ಯಗಳು ಮಾರ್ಕೊಳ್ತಾ ಇಲ್ಲ ನಾವು.
ಅಲ್ಲ, ನೀವು ವಿಷಯ ತಿಳ್ಕೊಳ್ಳಿ, ಆಮೇಲೆ ನೀವೇನಾದ್ರು ಮಾಡಿ ನೋಡಿ ಸರ್.
ಅಲ್ಲ, ಹೊರ ರಾಜ್ಯಗಳು ನಾವೇನ್ ಮಾರ್ತಾ ಇಲ್ಲ.
ಇಷ್ಟೇ ಸರ್, P D ಸರ್
sir ಕಳಿಸಿ, ಇರ್ಲಿ ಕಳಿಸಿ. ಆಮೇಲೆ ಕಳಿಸಿ ಆಮೇಲೆ ಲೆಟರ್
ಸರ್ ಈಗ ಸರ್
ಎಲ್ಲ ಕೇಳಿ ಸರ್.
ಮತ್ತೆ ಬರ್ತಾರೆ ಆದಷ್ಟು ಕಟ್ಟಿದಾಗ.
ನಿಮ್ಗೆ ಹೊರರಾಜ್ಯಗಳಿಗೆ ಕೊಡಕ್ಕೆ ಪರ್ಮಿಷನ್ ಏನ್ ಕೊಟ್ಟಿದಾರೋ ಅದು ಸರ್ಕ್ಯುಲರ್ ಎಷ್ಟು ಕ್ಯೂಬಿಕ್ ಮೀಟರ್ ಎತ್ತಬೇಕು
ಹಾ,
ರೈಟ್ ರೈಟ್
ಕೆರೆಯಲ್ಲಿ ಅದು ಸರ್ಕ್ಯುಲರ್ ಕಳಿಸಿ.
ಸರಿ
ನಾವು ಹೋಗಿ ಪ್ರಶ್ನೆ ಜಿಲ್ಲಾಡಳಿತ ಮುಂದೆ ನಾವು ಕೇಳ್ತೀರಿ,
ಇದು
ಹೌದು, ನಾವು ಕೇಳ್ತೀವಿ.
ನಮ್ಮ ಮಣ್ಣು ನಮ್ಗೆ ಹೊರ ರಾಜ್ಯಕ್ಕೆ ಏನಕ್ಕೆ ಕೊಡ್ತೀರ, ನಾವು ಕ್ವಶನ್ ಅಲ್ಲಿ ಮಾಡ್ಕೊಂತೀರಿ.
ಸರಿ.
ಮತ್ತೆ ನಾವು ಸರ್ವೆ ಹಾಕಿ ಮೆಜರ್ಮೆಂಟ್ ಎಷ್ಟು ತೆಗ್ದಿದ್ದೀರಿ ಅನ್ನೋದು ನಮ್ಮ ನಾವು ಅದ್ ಮಾಡ್ತೀವಿ.
ಹಾ, ನಾವು ಇಲ್ಲಿ ಪಂಚಾಯತಿ ಮುಖಾಂತರ ಎಷ್ಟು ಕ್ಯೂಬಿಕ್ ಮೀಟರ್ ಎತ್ತಿದೀರ ಅಂತ ಚೆಕ್ ಮಾಡಿಸ್ತೀರಿ.
ಇಲ್ಲಿ ಹೊರ ರಾಜ್ಯದ ಗಾಡಿಗಳು ಬಂದಾಗ ಸ್ವಲ್ಪ ನಮಗೆ ಡೌಟ್ ಬಂದಿರೋದು ಸರ್, ಅಷ್ಟೇ.
ಇಲ್ಲಿ ಏನೋ
ಅದಕ್ಕೋಸ್ಕರ
ಇಲ್ಲ ಸರ್, ಅದು
ಕಾನೂನು ಬಾಹಿರ ಏನ್
ತಮಿಳ್ನಾಡು ಗಾಡಿಗಳು.
ಅಲ್ಲಲ್ಲ, ಅದು ನಿಜ
ಎತ್ತಿದ್ರೆ ನಿಮ್ ಮೇಲೆ ಕೇಸ್
ಹಾ,
ಅಲ್ಲ, ನೀವು ಮಾಡಿ, ಅದೇನು
ಮಾಡಿಸ್ತೀರಿ ಬಿಡಿ.
ಮತ್ತೆ ಇನ್ನ
ಹಾ
ಸಮಸ್ಯೆ ಇಲ್ಲ.
ಡೆಪ್ತ್ ಜಾಸ್ತಿ ತೆಗಿತಾರೆ ಅನ್ನೋದಕ್ಕೆ ಕೇಳ್ತಾ ಇದ್ದೆ.
ಹಾ
ಇಲ್ಲ ಸರ್, ಇಲ್ಲ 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 ಇಲ್ಲ.
ಇವಾಗ ಎರಡ್ ಸಾವಿರದ ಹತ್ತೊಂಬತ್ತರಿಂದನೂ ಹೊರ ರಾಜ್ಯಗಳ ಗಾಡಿಗಳೇ ಬರ್ತಾ ಇರೋದು, ನಮ್ ಲೋಕಲ್ ಗಾಡಿಗಳು ಯಾವ್ದು ಬರ್ತಾ ಇಲ್ಲ.
ನಮಗೆ ಅಣ್ಣ ಅಣ್ಣ ಹೇಳೋದ್ ಕೇಳಿ, ಹೇಳೋದ್ ಕೇಳಿ.
ಟ್ರಾಕ್ಟರ್ಗಳೆಲ್ಲ ತಗೊಂಡ್ ಹೋಗ್ತಾ ಇಲ್ಲ. ಎಲ್ಲಾ ತಮಿಳ್ನಾಡು ಗಾಡಿಗಳು, ಕೇರಳ ರಿಜಿಸ್ಟ್ರೇಷನ್ ಗಾಡಿಗಳು ಬರ್ತಾ ಇರೋದು.
ಮೊದಲು ಮೊದಲು ಲೈಸೆನ್ಸ್ ತಗೊಂಡಿದ್ದಾರೆ ಇಲ್ಲಿ. ನಾನು ಕನಸಂದ್ರ ಕೆರೆನಲ್ಲಿ ತಗೊಂಡಿದ್ದೆ. ಏನ್ ಹೇಳಿ, ಕನಸಂದ್ರ ಕೆರೆನಲ್ಲಿ ನಾನು ತೆಗೆದಿದ್ದೀನಿ, ಇಲ್ಲ ಅಂತಲ್ಲ. ಈಗ ಕೆ ಜಿ ಎಫ್ ಅಲ್ಲಿ ತೆಗೆದಿದ್ದಾರೆ, ಕೆ ಜಿ ಎಫ್ ಹತ್ರ ಬೇತಮಂಗಲ ಹತ್ರ ತೆಗಿತಾ ಇದ್ದಾರೆ. ಅರ್ಥ ಆಯ್ತಾ?
ಬೇರೆ ಕೆರೆಗಳು ನಮ್ಗೆ ಬೇಡ ಸರ್,
ಅಲ್ಲ, ನೀವು ಎಲ್ಲಾದ್ರೂ ತಗೊಳ್ರಿ.
ಅಲ್ಲ ಸರ್,
ಬೇರೆ ಕೆರೆಗಳದು ನಮ್ಗೆ ಬೇಡ
ನಾವು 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 ಜಿಲ್ಲಾಧಿಕಾರಿಗಳಲ್ಲಿ ಒಂದೇ ಮನವಿ ಮಾಡೋದು, ನಮ್ಮ ಇಲ್ಲಿ ಇರ್ತಕ್ಕಂಥ ರೈತರಿಗೆ ಅನುಕೂಲ ಆಗ್ಬೇಕೇ ಹೊರತು ಈ ಮಣ್ಣನ್ನ ಬೇರೆಯವ್ರಿಗೆ ಹೊರ ರಾಜ್ಯಗಳು ಹೊರ ರಾಜ್ಯಗಳು ಹೊರ ರಾಜ್ಯ ಇಟ್ಟಿಗೆ ಫ್ಯಾಕ್ಟ್ರಿ ತಗೊಳ್ರಿ ಬೇಕಾದ್ರ.
ಎಲ್ಲ ತೆಗಿತಾ ಇದ್ದಾರೆ. ಆಯ್ತು ಸರ್. ಹ್ಮ್ ಇಟ್ಟಿಗೆ ಫ್ಯಾಕ್ಟ್ರಿಗಳವರು ಯಾರು ತಗೊಂಡೋಗ್ಬಾರ್ದು, ಇಟ್ಟಿಗೆ ಫ್ಯಾಕ್ಟ್ರಿಗಳವ್ರು ಯಾರು ತಗೊಂಡೋಗ್ಬಾರ್ದು. ಅಲ್ಲ, ಇವಾಗ ನೀವು ಓನರ್ ತಾನೆ, ಇಟ್ಟಿಗೆ ಫ್ಯಾಕ್ಟ್ರಿ ತಗೊಂಡೋಗ್ತಾ ಇರ್ತೀರಲ್ಲ, ನಾವ್ ಅದನ್ನ ಕೇಳಿದ್ವಿ.
ಆ ಇಟ್ಟಿಗೆ ರೇ ಸ್ವಾಮಿ, ಇಟ್ಟಿಗೆ ಫ್ಯಾಕ್ಟ್ರಿನೂ ನಾವು ಲೋಕಲ್ ಆಗಿ ಇರೋ ರೈತರಿಗೆ ಕೊಡೋದು.
ಅಣ್ಣ
ನಾವು ಏನು
ಸರ್. ಈಗ
ಅಣ್ಣ ಅಣ್ಣ
ಯಾ ಹಂಗೆಲ್ಲ ಅಲ್ಲಲ್ಲ, ವಿಷಯ ಇಷ್ಟೇ.
ನಿಮ್ಮಂಗೆ ನಾವು ತಮಿಳ್ನಾಡಿಗೂ ಕೇರಳಗೂ ನಾವು ಮಾರ್ಕೊಳ್ಳೋಲ್ಲ ಅಲ್ಲ ಮಣ್ಣು
ಅಣ್ಣ
ಅಲ್ಲಲ್ಲ, ಅದನ್ನ
ತಗೊಂಡೋಗಿ.
ಅಣ್ಣ ಸರ್ ಸರ್ ಒಂದ್ ನಿಮಿಷ ಸರ್, ಒಂದ್ ನಿಮಿಷ
ನೀವು ಮಾತಾಡ್ಬಾರ್ದು ಸರ್, ಅರ್ಥ ಆಯ್ತಾ?
ಅವ್ ಯಾಕ ಅಲ್ಲ
ಸರ್, ಒಂದ್ ನಿಮಿಷ
ಅಲ್ಲಲ್ಲ, ನೀವು ನೀವು ತಗೊಂಡೋಗ್ತೀರಿ, ನಾವಾದ್ರೆ ರಾಯಲ್ ಟಿಕೆಟ್ ತಗೊಂಡೋಗ್ತೀವಿ.
ಅಂದ. ಹೌದು, ನಾವು ರಾಯಲ್ಟಿ
ಹ್ಮ್
ಸರ್
ಕಟ್ತೀವಿ.
ಹ್ಮ್
ಸರ್ ಒಂದ್ ನಿಮಿಷ. ಈಗ ನೀವು ಕ್ವಶನ್ ಮಾರ್ಕ್
ನೀವೇನ್ ಸತ್ಯ ಹರಿಶ್ಚಂದ್ರು,
ರಾಯಲ್ಟಿ ನಮ್ಗೇನ್ ಕಟ್ಟಿಲ್ವೇನು?
ಇಟ್ಕೆ ಫ್ಯಾಕ್ಟ್ರಿ ತಗೊಂಡ್
ನಮ್ ಪಂಚಾಯತಿಗೆ ಏನ್
ನಾವೇನು?
ಅಣ್ಣ,
ಕಟ್ಟಿಲ್ವೇ?
ಹೋಗ್ಬೋದಂತ
ಪಂಚಾಯತಿ ವ್ಯಾಪ್ತಿಗೆ ಬರಲ್ಲ.
ಬರುತ್ತೆ,
ನಾನು ಪಂಚಾಯತಿ ವ್ಯಾಪ್ತಿಗೆ ಇದು ಬರಲ್ಲ,
ಯಾಕೆ ಬರಲ್ಲ?
ಆಯ್ತು ಆಯ್ತು, ಬರಲ್ವಲ್ಲ
ಪಂಚಾಯತಿ ವ್ಯಾಪ್ತಿಗೆ ಬರಲ್ಲ,
ಬರಲ್ಲ ಸರಿ,
ಪಂಚಾಯತಿ ವ್ಯಾಪ್ತಿ
ರೆವಿನ್ಯೂ
ಬರಲ್ವಲ್ಲ
ಬರ್ದಿಲ್ಲ ಅಂದ್ರೂ ನಮಗೆ
ಆಯ್ತು,
ಬರುತ್ತದೆ
ಅಕ್ರಮ
ಬರಲ್ವಲ್ಲ,
ಪಂಚಾಯತಿಗೆ ಬರಲ್ವಲ್ಲ.
ತಡೀತಕ್ಕಂತ ಇದು ಇರುತ್ತೆ ಸರ್, ಅದಕ್ಕೋಸ್ಕರ ಹೇಳ್ತಾ ಇರೋದು.
ಸರ್.
ಆಯ್ತು.
ಅಲ್ಲ ಸರ್, ನಾವ್ ಇದಾವ ಸರ್, ನಾವು ಅಲ್ಲ ಅದು ಓಕೆ ಸರ್, ನಾವು ಕೂಲಂಕುಷವಾಗಿ ಕೂತ್ಕೊಂಡು ನಾವು ಕೇಳಿದೀವಿ.
ಅಕ್ರಮ ನಡೀತಾ ಇದೆ ಅಂತ ತಡೆಯೋ ನಮಗೆ
ಆಮೇಲೆ ಪಂಚಾಯತಿ ವ್ಯಾಪ್ತಿಗೆ ಯಾವ್ದು ಬರುತ್ತೆ ಅಂತ ಹೇಳಿದ್ರೆ ಸಂತೋಷ.
ಆಯ್ತು, ನಾವು ಜಿಲ್ಲಾಧಿಕಾರಿಗಳ ಹತ್ರ ನಾವು ಕೇಳ್ತೀವಿ. ನಾವು ಪಂಚಾಯತಿ ಮಟ್ಟಕ್ಕೆ ಬರುತ್ತಾ ಬರಲ್ವಾ, ನಮ್ಗೆ ಇಲ್ಲಿ ಲೂಟಿ ಹೊಡ್ಕೊಂಡು ಹೋಗ್ತಾ ಇದ್ರೆ ಕೇಳೋ ಅಧಿಕಾರ ನಮ್ಗೆ ಇದೆಯಾ ಇಲ್ವಾ ಅಂತ ಮೊನ್ನೆ ಜಿಲ್ಲಾಧಿಕಾರಿಗಳನ್ನ ನಾವು ಕೇಳ್ತೀವಿ.
ಹ್ಮ್ ಸರ್, ನಾವೇನು ನಾವೇನು ಲೂಟಿ ಹೊಡ್ಕೊಂಡು ಹೋಗ್ತಾ ಇಲ್ಲ ಸರ್. ಅಲ್ಲಿ ಕೇಳಿ ಸರ್, ಸಂತೋ ಸಂತೋಷ ಸರ್, ಕೇಳಿ
ಕೇಳೋಣ, ತಪ್ಪೇನು ಅದಕ್ಕೆ?
ಇರ್ಲಿ ಇರ್ಲಿ ಈಗ ಕಾಂಟ್ರವರ್ಸಿ ಬೇಡ. ಇದನ್ನ ಫಸ್ಟ್ ನಾವು ಬರ್ತಾರೆ ಸರ್, ಅದೇನೋ ಅದು ಡಾಕ್ಯುಮೆಂಟ್ಸ್ ಏನೋ ಕರೆಕ್ಟ್ ಕೊಟ್ಟು ನೋಡ್ಕೊಳ್ಳಿ ಸರ್, ಅದಕ್ಕೆ
ತಗೊಳ್ಳಿ ಸರ್, ತಗೊಂಡೋಗಿ.
ಸರ್.
ತೊಂದರೆ ಇಲ್ಲ,
ನೀವು ಒಂದ್ ಸೆಟ್ ಡಾಕ್ಯುಮೆಂಟ್ಸ್ ಹಾಕ್ಸ್ಕೊಳ್ಳಿ.
ಅದೇ ಕೇಳ್ತಾ ಇದ್ದೀನಿ.
ನಾಮಕಾವಸ್ಥೆಗೆ ಒಂದು ಪೇಪರ್ ಕಳ್ಸಿದಾರೆ ಅಷ್ಟೇ.
ಇವ್ರು ತಗೊಂತೀರ ಅಂತ ಕೊಟ್ಟಿರ, ಇವ್ರು ತಗೊಂಡ್ರಿ ಅಂತ ಇವ್ರು ಕೊಟ್ಟಿಲ್ಲ, ನಾವು ತಗೊಂತೀರ ಅಂತ ಇವ್ರು ಕೊಟ್ಟಿರೋದು.
ಹ್ಮ್, ಹೌದು ಹೌದು.
ಸರ್ ಅದು ವಾಟ್ಸಪ್ ಮಾಡಿ, ಆಮೇಲೆ ನಿಮ್ಮ ಹತ್ರ ಇರೋದು ಜೆರಾಕ್ಸ್ ಮಾಡ್ಕೊಳ್ಳಿ ಸರ್.